ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 31. ಅವಳ ಕಣ್ಣುಗಳು ಅರಳಿದವು. ಮುಖದಲ್ಲಿ ಮಂದಹಾಸ ಮಿನುಗಿತ್ತು. ಅವನನ್ನೇ ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದಳು ಜನನಿ. ಅವಳನ್ನ ಅಪ್ಪಿ ಅವಳ ತುಟಿಗೆ ತುಟಿಯೊತ್ತಿದ ಜ್ಯೇಷ್ಠ. ಅವಳು ಸಮರ್ಪಣಾಭಾವದಿಂದ ಅವನ ಕತ್ತಿನ ಸುತ್ತ ಕೈ ಹಾಕಿದಳು. ಇದರಿಂದ ಉತ್ತೇಜನಗೊಂಡವನಂತೆ ಜ್ಯೇಷ್ಠ ಅವಳಿಗೆ ಮುತ್ತಿನ ಮಳೆಗರೆದ. Thank you, ತುಂಬ ಸ್ವೀಟಾಗಿದೆ. ಆದರೆ ಕಡಿಮೆ ಆಯಿತು. ಅವಳು ಮತ್ತೆ ಅವನತ್ತ ಬಾಗಲು ಸಿರಿಯವರು ಬಂದಿದ್ದರು. ಅವಳು ನಾಚಿ ಅವನಿಂದ ದೂರ ಸರಿದಿದ್ದಳು. ಸುನಂದಾ ಅವರು ಆ ಕೇಸ್ನಲ್ಲಿ ಪತಿ ಸಿಕ್ಕಿಹಾಕಿಕೊಂಡಿದ್ದರಿಂದ ಅವರನ್ನು ಬಿಡಿಸಿಕೊಂಡು ಬರಲು ಇನ್ನಿಲ್ಲದ ಕಸರತ್ತು ಮಾಡುತ್ತಿದ್ದರು. ಜ್ಯೇಷ್ಠನ ಸಹಾಯವಿಲ್ಲದೆ ವಾರಿಜಾ ಅವರು ಇಷ್ಟು ಮುಂದುವರಿಯಲು ಸಾಧ್ಯವಾಗುತ್ತಿರಲಿಲ್ಲ. ಅವರಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಿರುವವನು ಜ್ಯೇಷ್ಠ. ಅದಕ್ಕಾಗಿ ತಂದೆಯ ಬಳಿ ಮಾತಾಡಲು ಬಂದಿದ್ದರು ಸುನಂದಾ. ಅಪ್ಪಾ. ನಿಮ್ಮ ಆಸೆ ಈಡೇರಿಸ್ಬೇಕು ನಿಮ್ಮ ಮಾತು ನಡೆಸಿಕೊಡುವುದಕ್ಕೆ ಹೋಗಿ ನನ್ನ ಗಂಡ ಶಿಕ್ಷೆ ಅನುಭವಿಸುವ ಹಾಗೆ ಆಯಿತು. ನಿಮ್ಮ ಅಳಿಯ ಹೇಳಿದ್ದು ಒಂದಾದರೆ ಅವರು ಮಾಡೋಕೆ ಹೊರಟಿದ್ದು ಇನ್ನೊಂದು. ನಿಜವಾಗ್ಲೂ ಜನನಿನ ಹಾಳು ಮಾಡುವುದಾಗಲಿ, ಕೊಲ್ಲೋ ಉದ್ದೇಶ ನಿಮ್ಮ ಅಳಿಯನಿಗೆ ಇರಲಿಲ್ಲ. ಅವಳನ್ನ ಬೇರೆ ಕಡೆ ಕರ್ಕೊಂಡು ಹೋಗಿ ಸ್ವಲ್ಪ ಹೆದರಿಸಿ ಜ್ಯೇಷ್ಠನಿಂದ ದೂರ ಇರುವ ಹಾಗೆ ಮಾಡ್ಬೇಕು ಅಂತ ಇದ್ದದ್ದಷ್ಟೇ. ಆ ಬಸವನ ಗ್ಯಾಂಗ್ನವರು ಸುಂದರವಾದ ಹುಡುಗಿ ಸಿಕ್ಕಿದ್ದಾಳೆ, ತಮ್ಮಾಸೆ ತೀರಿಸ್ಕೋಬೇಕು ಅಂತ ಇನ್ನೇನೋ ಮಾಡೋಕೆ ಹೊರಟಿದ್ರು. ಆದ್ರೂ ಅವರನ್ನು ದುಡ್ಡು ಕೊಟ್ಟು ಕೆಲಸಕ್ಕೆ ನೇಮಿಸಿದ್ದು ನಿಮ್ಮ ಅಳಿಯ ಅಲ್ವಾ? ಆದ್ದರಿಂದ ಎಲ್ಲಾ ಅವರ ತಲೆ ಮೇಲೆ ಬರ್ತಾ ಇದೆ. ನೀವು ಈ ವಿಷಯದಲ್ಲಿ ಸೇಫ್ ಆಗಿಬಿಟ್ಟಿದ್ದೀರಿ. ಈಗ ನಿಮ್ಮ ಅಳಿಯನನ್ನ ರಕ್ಷಿಸುವುದು ನಿಮ್ಮ ಕೈಯಲ್ಲಿದೆ. ಕೇಸ್ ಕೊಟ್ಟವರೇ ಕೇಸ್ ಹಿಂದೆಗೆದುಕೊಂಡರೆ ನಮ್ಮ ಸಮಸ್ಯೆ ತುಂಬಾ ಸುಲಭವಾಗಿ ಬಗೆಹರಿಯುತ್ತೆ. ನೀವು ಜ್ಯೇಷ್ಠನ ಮೂಲಕ ಹೇಳಿಸ್ತೀರೋ ಅಥವಾ ವಾರಿಜಾಗೆ ಡೈರೆಕ್ಟಾಗಿ ಹೇಳ್ತೀರೋ ನಂಗೆ ಗೊತ್ತಿಲ್ಲ. ಅವರ ಮನೆಯವರು ಅಮ್ಮನಿಗೂ ತುಂಬಾ ಬೆಲೆ ಕೊಡ್ತಾರೆ. ಅಮ್ಮ ಹೇಳಿದ್ರೂ ನಡೆಯುತ್ತೆ. ಒಟ್ಟಿನಲ್ಲಿ ಈ ಕೆಲಸ ಆದಷ್ಟು ಬೇಗ ಮಾಡಿಸಿಕೊಡಿ. ತಂದೆಯ ಬಳಿ ಕಣ್ಣೀರು ಹಾಕುತ್ತಾ ಕೇಳಿಕೊಂಡಳು ಸುನಂದಾ. ಚಿದಂಬರಂ ಅವರಿಗೆ ಮುದ್ದಿನ ಮಗಳು ಕಣ್ಣೀರಿಡುವುದು ಕಂಡು ಹೃದಯ ದ್ರವಿಸಿ ಹೋಗಿತ್ತು. ಹೌದು, ಅವರ ಆಸೆಯನ್ನ ಈಡೇರಿಸುವುದಕ್ಕೆ ಹೊರಟೇ ಅಳಿಯ ಈ ಸ್ಥಿತಿಗೆ ಬಂದಿದ್ದು. ಅದು ಅವರಿಗೆ ಗೊತ್ತಿದ್ದೇ ಮಾಡಿದ ಕೆಲಸವಾಗಿತ್ತು. ಮೊದಲೆಲ್ಲ ಇಂತಹ ಕೆಲಸಗಳನ್ನು ಚಿದಂಬರಂ ಅವರೇ ಮಾಡಿಸುತ್ತಿದ್ದರು. ಆದರೆ ಈಗ ಅವರಿಗೆ ಪ್ರಾಯವಾದ್ದರಿಂದ ಅವರು ಮಾಡಿಸಿರಲಿಲ್ಲ. ಅವರ ಕೈಕೆಳಗೆ ಪಳಗಿದ ಸದಾಶಿವ ಅವರು ತಾವೇ ಮುತುವರ್ಜಿ ತೆಗೆದುಕೊಂಡು ಈ ಕೆಲಸ ಮಾಡಿಬಿಟ್ಟಿದ್ದರು. ಜ್ಯೇಷ್ಠನಿಗೆ ಕರೆ ಮಾಡಿ ಹೇಳಲು ಚಿದಂಬರಂ ಅವರಿಗೆ ಮನಸ್ಸಾಗಲಿಲ್ಲ. ಅವರು ಪತ್ನಿ ಮೂಲಕ ಒತ್ತಡ ಹೇರಲು ಪ್ರಯತ್ನಿಸಿದರು. ನಿಮ್ಮಮ್ಮನ ಹತ್ರ ಹೇಳು. ಅವಳು ಮಾಡಿಲ್ಲ ಅಂದ್ರೆ ಆಮೇಲೆ ನಾನು ಅವಳತ್ರ ಮಾತಾಡ್ತೀನಿ. ಜಲಜಾ ಅವರಿಗೆ ಅಳಿಯ ಜನನಿಯನ್ನು ಕಿಡ್ನಾಪ್ ಮಾಡಿಸಿದ್ದು ತಿಳಿಯುವಾಗ 2 ದಿನಗಳ ಮೇಲಾಗಿತ್ತು. ತಮ್ಮಿಂದಾಗಿ ಆ ಹುಡುಗಿ ಕಷ್ಟಪಡುವಂತೆ ಆಯ್ತಲ್ಲ ಎಂದು ತುಂಬಾ ನೊಂದುಕೊಂಡಿದ್ದರು ಜಲಜಾ. ಪತಿ ಮತ್ತು ಅಳಿಯ ಮಾಡುವ ಇಂತಹ ಕೆಲಸಗಳು ಅವರಿಗೆ ಸರಿ ಬರುತ್ತಿರಲಿಲ್ಲ. ಮೊದಲೆಲ್ಲ ಇಂತಹ ಕೆಲಸಗಳನ್ನು ಮಾಡಿ ತಮ್ಮ ಇನ್ಫ್ಲುಯೆನ್ಸ್ ಬಳಸಿಕೊಂಡು ಅದನ್ನು ಮುಚ್ಚಿ ಹಾಕುತ್ತಿದ್ದರು ಚಿದಂಬರಂ. ಈ ಬಾರಿ ಹಾಗೆ ಮಾಡಲಾಗದ್ದರಿಂದ ಜಲಜಾ ಅವರಿಗೆ ವಿಷಯ ಗೊತ್ತಾಗಿದ್ದು ತಮ್ಮ ಬಳಿ ಮಾತಾಡಲು ಪತಿಗೆ ಹಿಂಜರಿಕೆ. ಅದಕ್ಕಾಗೇ ಮಗಳನ್ನು ಮುಂದೆ ಬಿಟ್ಟಿದ್ದಾರೆ ಎಂದು ಅರಿವಾಯಿತು ಜಲಜಾಗೆ. ಅವರು ನನ್ನ ಫೋನ್ ತೆಗೆಯಲ್ಲ. ಜನನಿಗೆ ಆಕ್ಸಿಡೆಂಟ್ ಆದಾಗ ಹೇಗಿದ್ದಾಳೆ ಅಂತ ವಿಚಾರಿಸೋಕೆ ನಾನು ಕರೆ ಮಾಡಿದ್ದೆ. ವಾರಿಜಾ ನನ್ನ ಫೋನೇ ತೆಗೀತಿಲ್ಲ. ಬಹುಶಃ ನನ್ನಿಂದಾಗಿಯೇ ಈ ಘಟನೆ ಸಂಭವಿಸಿದೆ ಅಂತ ಅವರಿಗೆ ನನ್ನ ಮೇಲೇನೇ ಅಸಮಾಧಾನ ಇದೆ ಅಂತ ಅನ್ನಿಸುತ್ತೆ. ಫೋನಲ್ಲೇ ಮಾತಾಡ್ದೇ ಇರುವವರು ಮನೆ ಮುಂದೆ ಹೋದ್ರೆ ಮನೆ ಒಳಗೆ ಸೇರಿಸ್ತಾರೆ ಅಂತ ಅನ್ನಿಸುತ್ತಾ ನಿಂಗೆ? ಅಲ್ಲಿ ತನಕ ಹೋಗಿ ಅವಮಾನ ಮಾಡಿಸಿಕೊಂಡು ಬರೋಕೆ ನಂಗೆ ಮನಸ್ಸಿಲ್ಲ ಹೇಳಿದರು ಜಲಜ. ಮೊದಲಾದರೆ ಚಿದಂಬರಂ ಪತ್ನಿಯನ್ನು ಹೆದರಿಸಿ ಕೆಲಸ ಮಾಡಿಸುತ್ತಿದ್ದರೇನೋ. ಆದರೆ ಈಗ ಅವರು ಮಾತಾಡುತ್ತಿರಲಿಲ್ಲವಲ್ಲ. ಆ ವಿಷಯಕ್ಕಾಗಿ ಪತ್ನಿಯ ಬಳಿ ಮಾತಾಡಲು ಅವರಿಗೆ ಹಿಂಜರಿಕೆಯಾಗುತ್ತಿತ್ತು. ತಂದೆಯ ಬಳಿ ಹೇಳಿ ಯಾವ ಪ್ರಯೋಜನವೂ ಆಗಿರಲಿಲ್ಲ. ತಂದೆಯ ಮೇಲೆ ತೀರಾ ಅಸಮಾಧಾನ ಉಂಟಾಗಿತ್ತು ಸುನಂದಾ ಅವರಿಗೆ. ಸುನಂದಾ ಅವರು ಬೇರೆ ದಾರಿ ಕಾಣದೆ ಸಿರಿಯವರಿಗೆ ಕರೆ ಮಾಡಿದ್ದರು. ಹಲೋ ಸಿರಿ, ನಾನು ಸುನಂದಾ ಮಾತಾಡ್ತಿರೋದು. ಮತ್ತೆ ಹೇಗಿದ್ದೀರಾ? ಮನೆಯಲ್ಲೆಲ್ಲ ಆರಾಮನಾ? ಹಾಂ, ಮನೆಯಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಏನ್ ವಿಷಯ ಅಂತ ಹೇಳಿ ಅತ್ತಿಗೆ? ವಿಚಾರಿಸಿಕೊಂಡರು ಸಿರಿ. ಅಪ್ಪ ಅಮ್ಮ ಚೆನ್ನಾಗೇ ಇದ್ದಾರೆ. ನಾನೀಗ ತುಂಬಾ ಆತಂಕದಲ್ಲಿದ್ದೀನಿ. ನಿಂಗೆ ಗೊತ್ತಲ್ಲ ಸಿರಿ, ಮಾಡದ ತಪ್ಪಿಗೆ ನಿನ್ನ ಅಣ್ಣ ಸಿಕ್ಕಾಕೊಂಡಿದ್ದಾರೆ. ಅದೇ ವಿಚಾರ ಮಾತಾಡೋಕೆ ಅಂತ ನಾನು ನಿಂಗೆ ಕರೆ ಮಾಡಿದ್ದು. ಆ ಹುಡುಗಿ ಜನನಿ ವಿಚಾರ. ಅವಳನ್ನ ಕರ್ಕೊಂಡು ಹೋಗಿ ಬೇರೆಲ್ಲಾದ್ರೂ ಕೆಲಸ ಕೊಡಿಸೋಣ ಅಂತ ಇದ್ವಿ. ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಆ ಹುಡುಗಿ ಓಡಿ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾಳೆ. ಅದರಲ್ಲಿ ನಿಮ್ಮಣ್ಣನ ತಪ್ಪು ಏನೂ ಇಲ್ಲ. ಅದನ್ನು ಜನನಿಗೂ ಅವಳ ತಾಯಿಗೂ ಸ್ವಲ್ಪ ತಿಳಿಸಿ ಹೇಳ್ತೀರಾ ಸಿರಿ? ಅದನ್ನು ಸರಿಯಾಗಿ ಅರ್ಥ ಮಾಡದೆ ನಮ್ಮ ಮನೆಯವರ ಮೇಲೆ ಕೇಸ್ ಹಾಕಿಬಿಟ್ಟಿದ್ದಾರೆ. ಅವಳೀಗಲೂ ನಿಮ್ಮ ಮನೆಯಲ್ಲಿ ಇದ್ದಾಳಲ್ಲ? ಈಗ ಅವಳ ಆರೋಗ್ಯನೂ ಸುಧಾರಿಸಿರ್ಬೇಕು. ಇದನ್ನೆಲ್ಲ ಸರಿಮಾಡೋಕೆ ನಿನ್ನಿಂದ ಸಾಧ್ಯ ಸಿರಿ. ನೀನು ಮಧ್ಯಸ್ಥಿಕೆ ವಹಿಸ್ಬೇಕು. ನೀನು ಜನನಿ ಹತ್ರ ಮಾತಾಡಿದ್ರೂ ಸರಿ, ಜ್ಯೇಷ್ಠನ ಹತ್ರ ಮಾತಾಡಿದ್ರೂ ಸರಿ, ಅವರಿಗೆ ಸಪೋರ್ಟ್ ಮಾಡ್ಬೇಡ ಅಂತ ಹೇಳು ಅಷ್ಟೆ. ಅಷ್ಟು ಮಾಡಿದ್ರೆ ನಂಗೆ ದೊಡ್ಡ ಉಪಕಾರ ಮಾಡ್ದಂಗೆ ಆಗುತ್ತೆ. ನನ್ನ ದೊಡ್ಡ ಮಗಳ ಮನೆಯವರಿಗೂ ಈ ವಿಷಯ ಗೊತ್ತಾಗಿ ಅವರು ಕೇಳೋಕೆ ಶುರುಮಾಡಿದ್ದಾರೆ. ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬಂದಂಗೆ ಆಗುತ್ತೆ. ಚಿಕ್ಕವಳ ಮದುವೆ ಇನ್ನೂ ಆಗ್ಬೇಕು. ಇದೆಲ್ಲ ಗೊತ್ತಾದ್ರೆ ಯಾರು ಅವಳನ್ನ ಮದುವೆ ಆಗ್ತಾರೆ? ಪ್ಲೀಸ್ ಸಿರಿ, ನಿನ್ನ ಕೈ ಹಿಡ್ದು ಕೇಳ್ಕೋತೀನಿ ಅಂತ ಅನ್ಕೋ. ಇಲ್ಲ ಅಂತ ಮಾತ್ರ ಹೇಳ್ಬೇಡ, ನಂಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ. ಇದುವರೆಗೂ ಒಂದೊಮ್ಮೆಯೂ ಸಿರಿಯವರಿಗೆ ಕರೆ ಮಾಡಿ ಮಾತಾಡದ ಸುನಂದಾ ಅವರು ಇಂದು ಮೊದಲ ಬಾರಿಗೆ ಕರೆ ಮಾಡಿ ಸಹಾಯ ಯಾಚಿಸುತ್ತಿದ್ದರು. ಸಿರಿಯವರ ಮುಖದಲ್ಲಿ ಮುಗುಳ್ನಗೆ ಮಿಂಚಿ ಮಾಯವಾಯಿತು. ನಮ್ಮಪ್ಪ ಡಿಸಿಪಿ ಆಗಿ ರಿಟೈರ್ಡ್ ಆದ್ರೂ ನಾನು ಇದುವರೆಗೂ ಒಮ್ಮೆಯೂ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿಲ್ಲ. ನಂಗದರ ಬಗ್ಗೆ ಯಾವ ನಾಲೆಜ್ ಕೂಡ ಇಲ್ಲ. ಅಲ್ಲಿ ಹೋಗಿ ಇನ್ಫ್ಲುಯೆನ್ಸ್ ಮಾಡಿಸುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಜ್ಯೇಷ್ಠ ಈ ವಿಷಯದಲ್ಲಿ ನನ್ನ ಮಾತು ಕೇಳ್ತಾನೆ ಅನ್ನೋ ನಂಬಿಕೆನೇ ನಂಗೆ ಇಲ್ಲ. ಜ್ಯೇಷ್ಠನ ಮೈಯಲ್ಲೂ ಹರೀತಿರೋದು ನಿಮ್ಮ ಮನೆ ರಕ್ತಾನೇ. ಅವನಿಲ್ಲಿ ಈಗ ಇದ್ರೆ ಮಾತಾಡ್ಬಹುದಾಗಿತ್ತು. ಅವಳಿಗೆ ಆಕ್ಸಿಡೆಂಟ್ ಆಗಿದ್ದಾಗ ಅವಳ ಪರಿಸ್ಥಿತಿಯನ್ನು ನೋಡಿದ್ದಾನೆ. ನೀವು ಏನ್ಮಾಡೋಕೆ ಹೊರಟಿದ್ದೀರಾ ಗೊತ್ತಿಲ್ಲ. ಆದರೆ ಹುಡುಗಿಯಂತೂ ಸಫರ್ ಆಗಿರೋದು ಸತ್ಯ ಅಲ್ವಾ ಅತ್ತಿಗೆ? ಇಲ್ಲಿ ಅವನ ಹುಡುಗಿಗೆ ಅನ್ಯಾಯ ಆಗಿದೆ. ಸಿರಿಯವರ ಬಳಿ ಮಾತನಾಡಿ ಏನೂ ಪ್ರಯೋಜನವಾಗಲಿಲ್ಲ ಸುನಂದಾಗೆ.
ಜ್ಯೇಷ್ಠ ಬಂದಾಗ ನಂಗೊಂದ್ಸಲ ಕರೆ ಮಾಡೋಕೆ ಹೇಳ್ತೀಯಾ ಸಿರಿ? ಕೇಳಿದರು ಸುನಂದಾ. ಆಯ್ತು ಹೇಳ್ತೀನಿ ಒಪ್ಪಿಕೊಂಡರು ಸಿರಿ. ಅಂದು ರಾತ್ರಿ ಗಂಟೆ ಹತ್ತಾದರೂ ಸುನಂದಾ ತಂದೆಗೆ ಟ್ಯಾಬ್ಲೆಟ್ ಕೊಡಲು ಹೋಗಲಿಲ್ಲ. ಮಗಳು ಬರುವಳೆಂದು ಕಾದಿದ್ದೇ ಬಂತು ಚಿದಂಬರಂ. ಅವರಾಗಿ ಎಂದೂ ಟ್ಯಾಬ್ಲೆಟ್ ತೆಗೆದುಕೊಂಡವರಲ್ಲ. ಯಾರಾದರೂ ಕೊಡಬೇಕಾಗಿತ್ತು. ಕೊನೆಗೆ ನಂದಾ, ನಂದಾ ಎಂದು ಮಗಳನ್ನು ಕರೆದರು. ಸುನಂದಾ ಅವರು ತುಂಬಾ ಟೆನ್ಷನ್ನಲ್ಲಿ ಇದ್ದರಲ್ಲ. ಅವರ ಕೆಲಸ ಆಗಿರಲಿಲ್ಲ. ತಂದೆಯನ್ನು ನಂಬಿದರೆ ಏನೂ ಪ್ರಯೋಜನವಿಲ್ಲವೆಂದು ಅರಿವಾಗಿತ್ತು ಮಾತ್ರವಲ್ಲ ತಂದೆಯ ಮೇಲೆ ಅಸಮಾಧಾನಗೊಂಡಿದ್ದರು ಸುನಂದಾ. ಆದ್ದರಿಂದ ಅವರು ತಂದೆಯತ್ತ ಗಮನ ಹರಿಸಲಿಲ್ಲ. ತಂದೆ ಕರೆದಿದ್ದು ತಮ್ಮನ್ನಲ್ಲವೆಂಬಂತೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಕುಳಿತರು. ಜಲಜಾ ಅವರು ಇದೆಲ್ಲವನ್ನೂ ಗಮನಿಸುತ್ತಲೇ ಇದ್ದರು. ಗತ್ಯಂತರವಿಲ್ಲದೆ ಜಲಜಾ ಅವರನ್ನು ಕರೆದಿದ್ದರು ಚಿದಂಬರಂ. ಪತಿ ತನ್ನನ್ನು ಕರೆದಾಗ ಜಲಜಾ ಅವರಿಗೆ ನಿಜವಾಗಲೂ ಆಶ್ಚರ್ಯವಾಗಿತ್ತು. ಮೊದಲು ತಪ್ಪಿಹೋಗಿ ಕರೆದರೇನೋ ಎಂದಂದುಕೊಂಡು ಜಲಜಾ ಅವರು ಹೋಗಲಿಲ್ಲ. ಪುನಃ ಹೆಸರಿಡಿದು ಕರೆದು ತನ್ನ ಟ್ಯಾಬ್ಲೆಟ್ ಕೊಡು ಎಂದಾಗ ಸಹನಾ ಹೇಳಿದ ಮಾತು ನೆನಪಾಯಿತು ಜಲಜಾ ಅವರಿಗೆ. ಅವರನ್ನು ಸತಾಯಿಸುವ ಮನಸ್ಸಾಗದೆ ಜಲಜಾ ಅವರು ಪತಿಗೆ ಮಾತ್ರೆ ಕೊಡಲು ಹೊರಟರು. ಜ್ಯೇಷ್ಠ ಮನೆಗೆ ಬರುತ್ತಲೇ ಸಿರಿಯವರು ನಿನ್ನ ದೊಡ್ಡತ್ತೆ ಇವತ್ತು ಕರೆ ಮಾಡಿ ಮಾತಾಡಿದ್ದಾರೆ. ನೀನು ಬಂದ ತಕ್ಷಣ ಅವರಿಗೆ ಕರೆ ಮಾಡ್ಬೇಕು ಅಂತ ಹೇಳಿದಾರೆ ಎಂದು ಹೇಳಿದ ಸಿರಿ, ಅವರು ಯಾವ ಕಾರಣಕ್ಕಾಗಿ ಕರೆ ಮಾಡಿದ್ದಾರೆ ಎಂಬುದನ್ನು ಕೂಡ ಜ್ಯೇಷ್ಠನಿಗೆ ವಿವರಿಸಿದ್ದರು. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು. ಅವರಿಗೆ ಕಾಲ್ ಮಾಡೋಕೆ ಇವತ್ತು ನಂಗೆ ಮೂಡೇ ಇಲ್ಲ. ಇನ್ಯಾವತ್ತಾದ್ರೂ ನೆನಪಾದಾಗ ಕಾಲ್ ಮಾಡ್ತೀನಿ. ಎಂದು ಕರೆ ಮಾಡಲು ಉದಾಸೀನ ತೋರಿ ತನ್ನ ರೂಂನತ್ತ ಹೊರಟಿದ್ದ ಜ್ಯೇಷ್ಠ. ಬಳಿಕ ತಿರುಗಿ ತಾಯಿಯ ಬಳಿ ವಿಚಾರಿಸಿಕೊಂಡ. ಜಾನು ಎಲ್ಲಮ್ಮಾ ಕಾಣಿಸ್ತಾ ಇಲ್ಲ? ಇಷ್ಟು ಬೇಗ ಮಲಗಿಬಿಟ್ಲಾ? ಹುಷಾರಾಗಿದ್ದಾಳೆ ತಾನೆ? ಅವಳು ಮನೆಯಲ್ಲಿಲ್ಲ. ಅವಳ ಅಮ್ಮನ ಮನೆಗೆ ಹೋಗಿದ್ದಾಳೆ. ಅವಳ ಅಪ್ಪ ಅವಳನ್ನು ನೋಡ್ಬೇಕು ಅಂತ ಹೇಳ್ತಾ ಇದ್ರಂತೆ. ಅದು ತುಂಬಾ ದಿನ ಆಯ್ತಲ್ಲ ಅವಳಿಗೆ ಆಕ್ಸಿಡೆಂಟ್ ಆದ್ಮೇಲೆ. ಅವಳಪ್ಪ ಅವಳನ್ನ ನೋಡೇ ಇಲ್ಲ. ಅವಳಮ್ಮ ಅವಳಿಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ರು. ಸಂಜೆನೇ ಅವರ ಮನೆಗೆ ಹೋದ್ಲು. ನಂಗೆ ಒಂದು ಮಾತು ಹೇಳ್ದೆ ಹೊರಟು ಹೋದ್ಲಲ್ಲ. ನನಗೆ ಈ ಸುದ್ದಿ ಗೊತ್ತಾಗಿದ್ರೆ ನಾನು ಕೂಡ ಅವಳ ಜೊತೆಗೆ ಹೋಗ್ತಾ ಇದ್ದೆ. ನಾನು ಅಂಕಲ್ ಹತ್ರ ಮಾತಾಡಿ ತುಂಬಾ ದಿನ ಆಯ್ತು. ಬೇಸರವಿತ್ತು ಅವನ ಸ್ವರದಲ್ಲಿ. ರಾತ್ರಿ ಬಂದ್ಬಿಡು ಅಂತ ಹೇಳಿದ್ದೆ. ಅವಳಪ್ಪ ಅಮ್ಮ ಅಲ್ಲೇ ಉಳಿಸಿಕೊಂಡರೇನೋ. ಅವಳಿನ್ನೂ ಬಂದಿಲ್ಲ. ಮಗನ ಮುಖವನ್ನೇ ನೋಡುತ್ತಾ ಹೇಳಿದರು ಸಿರಿ. ಒಂದು 10 ನಿಮಿಷವಾಗುತ್ತಲೇ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದ ಜ್ಯೇಷ್ಠ. ಎಲ್ಲೋ ಹೊರಗೆ ಹೋಗೋಕೆ ಹೊರಟವನಂತೆ ಕಂಡವನನ್ನು ಇಷ್ಟು ಹೊತ್ತಲ್ಲಿ ಇವನು ಊಟವನ್ನೂ ಮಾಡದೆ ಎಲ್ಲಿಗೆ ಹೊರಟ ಎಂಬಂತೆ ಪ್ರಶ್ನಾರ್ಥಕವಾಗಿ ಅವನ ಮುಖವನ್ನು ನೋಡಿದ್ದರು ಸಿರಿ. ಅಮ್ಮ ನಾನು ಜಾನು ಅಪ್ಪನ್ನ ನೋಡಿ ಮಾತಾಡಿಸ್ಕೊಂಡು ಬರ್ತೀನಿ. ಆಂಟಿ ಹತ್ರನೂ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ತಾಯಿಯ ಪ್ರಶ್ನಾರ್ಥಕ ನೋಟಕ್ಕೆ ಉತ್ತರವಿತ್ತ ಜ್ಯೇಷ್ಠ. ರಾತ್ರಿ 9 ಗಂಟೆ ಕಳೆದಿತ್ತು. ಮನೆಯ ಕರೆಗಂಟೆ ಸದ್ದಾದಾಗ ಜನನೀಗೆ ಆಶ್ಚರ್ಯವಾಗಿತ್ತು. ಬಂದು ಬಾಗಿಲು ತೆಗೆದು ನೋಡಿದಾಗ ಜ್ಯೇಷ್ಠ ನಿಂತಿದ್ದ. ಅವಳ ಕಣ್ಣುಗಳು ಅರಳಿದವು. ಮುಖದಲ್ಲಿ ಮಂದಹಾಸ ಮಿನುಗಿತ್ತು. ಮನೆಗೆ ಬಂದವನನ್ನು ಒಳಗೆ ಕರೆಯಬೇಕೆಂಬುದು ತಕ್ಷಣಕ್ಕೆ ಹೊಳೆಯಲಿಲ್ಲ ಜನನೀಗೆ. ಅವನನ್ನೇ ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದಳು. ಮನೆಗೆ ಬಂದವನನ್ನ ಹಾಗೆ ಕಳಿಸ್ತೀಯೋ ಅಥವಾ ಒಳಗೆ ಕರೀತೀಯೋ? ಜ್ಯೇಷ್ಠ ಅವಳಲ್ಲಿ ಕೇಳಿದ. ಸಾರಿ, ಬನ್ನಿ ಒಳಗೆ. ನಿಂತಲ್ಲಿಂದ ಸರಿದು ಅವನಿಗೆ ಒಳಗೆ ಬರಲು ಜಾಗ ಮಾಡಿಕೊಟ್ಟಳು ಜನನಿ. ನೀನು ಹೇಳ್ದೆ ಕೇಳ್ದೆ ನನ್ನ ಬಿಟ್ಬಿಟ್ಟು ಹೊರಟು ಹೋದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅಂದ್ಕೊಂಡ್ಯಾ? ಜ್ಯೇಷ್ಠ ಅವಳ ಮುಖವನ್ನೇ ನೋಡುತ್ತಾ ಕೇಳಿದ. ಸಾರಿ, ನಂಗೆ ಹೇಳೋಕಾಗ್ಲಿಲ್ಲ. ಅಪ್ಪ ಅರ್ಜೆಂಟಾಗಿ ನನ್ನ ನೋಡ್ಬೇಕು ಅಂತ ಹೇಳಿ ಕಳಿಸಿದ್ರು. ಅಪ್ಪಂಗೆ ಏನಾಯ್ತೋ ಅಂತ ಗಾಬರೀಲಿ ಇಲ್ಲಿಗೆ ಬಂದ್ಬಿಟ್ಟೆ. ಅವಳು ಉತ್ತರಿಸುತ್ತಿದ್ದಂತೆಯೇ ಅವಳನ್ನ ಅಪ್ಪಿ ಅವಳ ತುಟಿಗೆ ತುಟಿಯೊತ್ತಿದ ಜ್ಯೇಷ್ಠ. ಅವಳು ಸಮರ್ಪಣಾಭಾವದಿಂದ ಅವನ ಕತ್ತಿನ ಸುತ್ತ ಕೈಹಾಕಿದಳು. ಇದರಿಂದ ಉತ್ತೇಜನಗೊಂಡವನಂತೆ ಜ್ಯೇಷ್ಠ ಅವಳಿಗೆ ಮುತ್ತಿನ ಮಳೆಗರೆದ. ಈ ವಾರ ನಾನು ತುಂಬ ಬ್ಯುಸಿ ಇರೋದ್ರಿಂದ ದಿನ ಎರಡೆರಡು ಎಪಿಸೋಡ್ ಹಾಕೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.